Shivamogga ದಲ್ಲಿರುವ ಸಿರಿ ಸಿಲ್ಕ್ಸ್ನ ಬಗ್ಗೆ ನಾವು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಜಯನಗರದ ಎರಡನೇ ಕ್ರಾಸ್ನಲ್ಲಿರುವಂತಹ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಸಿರಿ ಸಿಲ್ಕ್ಸ್ ಇದೆ. ಸಿರಿ ಸಿಲ್ಕ್ಸ್ನಲ್ಲಿ ಯಾವೆಲ್ಲ ಸೀರೆಗಳು ನಿಮಗೆ ಸಿಗತ್ತೆ, ಯಾವೆಲ್ಲ ಆಫರಲ್ಲಿ ಸಿಗತ್ತೆ ಅಂತ ಹೇಳಿ ಈಗಾಗಲೇ ತಿಳಿಸಿದ್ದೀವಿ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸತರಲ್ಲಿ ಒಂದಿಷ್ಟು ಆಫರ್ಸ್ಗಳನ್ನ ಸಿರಿ ಸಿಲ್ಕ್ಸ್ ಅವರು ನೀಡ್ತಾ ಇದ್ದಾರೆ. ಸೊ ಯಾವೆಲ್ಲ ಆಫರ್ಸ್ಗಳು ಸಿರಿ ಸಿಲ್ಕ್ಸ್ನಲ್ಲಿ ಇದೆ ಅಂತ ಹೇಳಿ ಸುನೀತಾ ಅವರನ್ನ ಕೇಳೋಣ. ಮೇಡಮ್, ಯಾವೆಲ್ಲ ಆಫರ್ಸ್ಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಮಹಿಳೆಯರಿಗೆ ನೀಡ್ತಾ ಇದ್ದೀರಾ?
ಈಗೆಲ್ಲ ಮಹಿಳೆಯರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯಲ್ಲಿ ಜನವರಿ ತಿಂಗಳು ಫುಲ್ಲು ನಿಮಗೆ ಆಫರ್ಸ್ ಇರುತ್ತೆ. ಯಾವ ಥರ ಅಂತಂದರೆ, ನೀವು ಒಂದು ಸೀರೆ ತೊಗೊಂಡ್ರೆ ಒಂದು ಸೀರೆ ಫ್ರೀ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಈಗ ಮದುವೆಗಳಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಎಲ್ಲ ಸಿಗುತ್ತೆ. ಅದು ಬಿಟ್ಟು ಮತ್ತು ಸೀರೆಗಳಿಗೆ ಮೈಸೂರು ಸಿಲ್ಕು ಅವಕ್ಕೆಲ್ಲ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಎಲ್ಲ ಇದೆ. ಅದು ಬರೀ ಕೇವಲ ಒಂದು ತಿಂಗಳು ಮಾತ್ರ ಇರುತ್ತೆ. ಇದು ಸದಸ್ಯರಿಗೆ ಬಿಟ್ಟು ನೆಕ್ಸ್ಟ್ ಎಲ್ಲ ಮಹಿಳೆಯರು ಸಹ ಉಪಯೋಗಿಸ್ಕೋಬಹುದು. ಅದನ್ನು ಮೆಂಬರ್ಶಿಪ್ ಥರ ತಗೋಬೋದು. ಕಾರ್ಡ್ ಇದೆ, ಲಾಟ್ರಿ ಸಿಸ್ಟಮ್ ಇದೆ, ಎಲ್ಲ ಡೀಟೇಲ್ಸು ನಿಮಗೆ ಸಿಗುತ್ತೆ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಇದು ಎಷ್ಟನೇ ದಿನಾಂಕ, ಎಷ್ಟನೇ ತಾರೀಕಿನವರೆಗೆ ಈ ಒಂದು ಆಫರ್ ಇರುತ್ತೆ? ನೀವೀಗ ಹೇಳಿದ್ರಿ ಬೈ ಒನ್ ಗೆಟ್ ಒನ್ ಅಂತ ಹೇಳಿದ್ರಿ, ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳಿದ್ರಿ. ಆಬ್ವಿಯಸ್ಲಿ ಎಲ್ಲರಿಗೂ ಕೂಡ ಒಂದು ಕುತೂಹಲ ಇರುತ್ತೆ, ಎಷ್ಟು ದಿನದೊಳಗೆ ನಾವು ಬರಬೇಕು ಅಂತ ಹೇಳಿ. ಸೊ ಎಷ್ಟನೇ ತಾರೀಕು ಕೊನೆಯದಾಗಿರುತ್ತೆ?
ಇದು ಕೇವಲ ಜನವರಿ ಮೂವತ್ತನೇ ತಾರೀಕು ತನಕ ಮಾತ್ರ ಈ ಅವಕಾಶ ಇರುತ್ತೆ.
ಓಕೆ, ಜನವರಿ ಮೂವತ್ತರವರೆಗೆ ಈ ಅವಕಾಶವನ್ನ ನೀಡ್ತಾ ಇದ್ದಾರೆ. ಹಾಗೆ ಹೊಸದಾಗಿ ಬರುವಂತಹ ಮಹಿಳೆಯರು ಯಾವ ರೀತಿಯಾದಂತಹ ಮೆಂಬರ್ಶಿಪ್ನ ಮಾಡಿಸ್ಕೋಬೇಕು?
ಅದು ಫೈವ್ ಹಂಡ್ರೆಡ್ ಇದೆ, ಒನ್ ತೌಸಂಡ್ ಇದೆ. ಮೆಂಬರ್ಶಿಪ್ ತೊಗೋಬೇಕು ಅಂದರೆ, ಮೆಂಬರ್ ಆಗಬೇಕು ಅಂದರೆ ಟೂ ಫಿಫ್ಟಿ ಸ್ಟಾರ್ಟಿಂಗ್ ಕಟ್ಟಬೇಕಾಗತ್ತೆ. ತೌಸಂಡಿಗೆ ಸೇರ್ತೀನಿ ಅನ್ನೋರು ಫೈವ್ ಹಂಡ್ರೆಡ್ ಕಟ್ಟಿ ಮೆಂಬರ್ಶಿಪ್ ತೊಗೋಬೇಕು. ಅದು ಲೈಫ್ ಲಾಂಗ್ ಥರ ಮೆಂಬರ್ಶಿಪ್ ಇರುತ್ತೆ. ಮಂತ್ಲಿ ಮಂತ್ಲಿ ಟೆನ್ ಮಂತ್ಸ್ ಮಾತ್ರ ಐನೂರು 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 ಕಟ್ಕೊಂಡು ಹೋಗಬೇಕು. ಲಾಟ್ರಿ ಬಂದರೆ ನೆಕ್ಸ್ಟ್ ಕಟ್ಟಂಗಿರಲ್ಲ.
ಓಕೆ, ಮದುವೆ ಶುಭ ಸಮಾರಂಭಗಳಿಗೆ ಆಬ್ವಿಯಸ್ಲಿ ತುಂಬ ಬಲ್ಕ್ ಅಮೌಂಟಲ್ಲಿ ಸ್ಯಾರೀಸ್ನ ಪರ್ಚೇಸ್ ಮಾಡ್ತಾರೆ. ಸೊ ಆ ರೀತಿ ಪರ್ಚೇಸ್ ಮಾಡೋರಿಗೆ ಏನಾರ ಡಿಸ್ಕೌಂಟ್ ಇದೆಯಾ ಹೇಗೆ?
ಅವ್ರಿಗೆಲ್ಲ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ. ಆಮೇಲೆ ಕೆಲವ್ರಿಗೆಲ್ಲ ಅದು ಇನ್ಸ್ಟಾಲ್ಮೆಂಟ್ ಥರನೂ ಅವಕಾಶ ಇದೆ. ಇದೆಲ್ಲ ಮಹಿಳೆಯರಿಗೂ ಉಪಯೋಗ ಆಗಬೇಕು ಅನ್ನೋದು ಈ ಸಿರಿ ಸಿಲ್ಕ್ ಉದ್ದೇಶ ಆಗಿದೆ.
ಎಸ್, ಕೇಳಿದ್ರಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿರಿ ಸಿಲ್ಕ್ಸ್ನಲ್ಲಿ ಯಾವೆಲ್ಲ ಫೆಸಿಲಿಟೀಸ್ನ ನೀಡ್ತಾ ಇದ್ದಾರೆ ಅಂತ ಹೇಳಿ. ಸ್ಯಾರೀಸ್ನ ಪರ್ಚೇಸ್ ಮಾಡಬಹುದು, ಶುಭ ಸಮಾರಂಭ ಇದ್ರೆ ಇನ್ಸ್ಟಾಲ್ಮೆಂಟ್ನಲ್ಲಿ ಡಿಸ್ಕೌಂಟ್ನಲ್ಲಿ ನಿಮಗೆ ಸೀರೆ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಭಾರದ್ವಾಜ್ ಜೊತೆ Nandini Sagara, Kannada medium twenty four into seven.